ಹಳೆಯ ಕಾಲದ ಮಹಾಭಾರತದಲ್ಲಿ ಅರ್ಜುನ ಮತ್ತು ಏಕಲವ್ಯ ಎಂಬ ಇಬ್ಬರು ಧನುರ್ಮಾರುಗ ತಜ್ಞರು ಇದ್ದರು. ಅರ್ಜುನ ಪಾಂಡವರಲ್ಲಿ ಪ್ರಮುಖನಾಗಿದ್ದನು ಮತ್ತು ದ್ರೋಣಾಚಾರ್ಯರ ಶಿಷ್ಯನಾಗಿದ್ದ. ದ್ರೋಣನು ಕೇವಲ ಕೌರವರು ಮತ್ತು ಪಾಂಡವರು ಮಾತ್ರ ಶಿಕ್ಷಣ ಪಡೆಯಲಿ ಎಂದು ನಿರ್ಧಾರ ಮಾಡಿಕೊಂಡಿದ್ದನು. ಅದೇ ಸಮಯದಲ್ಲಿ ಏಕಲವ್ಯ ಎಂಬ ನಾಯಕ ಬಾಲಕನು ಅರಣ್ಯದಲ್ಲಿ ತಾನೇ ಧನುರ್ವಿದ್ಯೆ ಕಲಿಯುತ್ತಿದ್ದು, ದ್ರೋಣಾಚಾರ್ಯರನ್ನು ತನ್ನ ಗುರುವೆಂದು ಭಾವಿಸುತ್ತಿದ್ದ. ಅವನು ದ್ರೋಣನ ಮಣ್ಣಿನ ಮೂರ್ತಿಯನ್ನು ನಿರ್ಮಿಸಿ ಅದರ ಮುಂದೆ ಅಭ್ಯಾಸ ಮಾಡುತ್ತಾ ಶ್ರದ್ಧೆಯಿಂದ ಕಲಿತನು. ಅವನ ಪ್ರತಿಭೆ ಅತ್ಯಂತ ವಿಶಿಷ್ಟವಾಗಿದ್ದು, ಅರ್ಜುನನಿಗಿಂತಲೂ ಹೆಚ್ಚು ಶಕ್ತಿಶಾಲಿ ಯೋಧನಾಗುತ್ತಿದ್ದ. ಒಂದು ದಿನ ಅರ್ಜುನ ಮತ್ತು ದ್ರೋಣ ಅರಣ್ಯಕ್ಕೆ ಬಂದಾಗ ಅವರೆಲ್ಲ ಏಕಲವ್ಯನ ಅತ್ಯುತ್ತಮ ಕೌಶಲ್ಯವನ್ನು ನೋಡಿದರೆ ಅಚ್ಚರಿಪಟ್ಟರು. ಅರ್ಜುನ ದ್ರೋಣನಿಗೆ, "ನೀನು ನನಗೆ ಧನುರ್ವಿದ್ಯೆ ಕಲಿಸುತ್ತೇನೆ ಎಂದಿದ್ದೆ ಅಲ್ಲವೇ?" ಎಂದು ಪ್ರಶ್ನಿಸಿದನು. ಇದನ್ನು ಕೇಳಿ ದ್ರೋಣನು ಏಕಲವ್ಯನಿಗೆ, "ನೀನು ನನ್ನ ಶಿಷ್ಯನಾಗಿದ್ದರೆ ಗುರು ಸಹ ದಕ್ಷಿಣೆ ಕೊಡಬೇಕು" ಎಂದನು. ಆಗ ದ್ರೋಣನು ಅವನಿಂದ ತನ್ನ ಬಲಗೈನ ಅಂಗುಳಿಯನ್ನು ಕೇಳಿದನು. ಏಕಲವ್ಯನು ಆತ್ಮವಿಶ್ವಾಸದಿಂದಲೇ ತನ್ನ ಬೊಟೆಯ ಬೆರಳನ್ನು ಕೊಟ್ಟನು. ಈ ಮೂಲಕ ಅವನು ಧನುರ್ವಿದ್ಯೆಯಲ್ಲಿ ಮುಂದುವರಿಯಲಾರದಂತಾಯಿತು. ಈ ಕತೆ ಶ್ರದ್ಧೆ, ಬದ್ಧತೆ, ತ್ಯಾಗ ಹಾಗೂ ಅಧ್ಯಯನದ ಮಹತ್ವವನ್ನು ಕಲಿಸುತ್ತದೆ. ಏಕಲವ್ಯನ ಭಕ್ತಿಗೆ ಇಂದಿಗೂ ಅಪಾರ ಗೌರವವಿದೆ.